ಬಿಬಿಎಂಪಿ ಶಿಕ್ಷಣ ಸಂಸ್ಥೆಗಳು ಇನ್ನು ಮುಂದೆ ರಾಜ್ಯದ ಹೆಗಲಿಗೆ. ಈ ಕುರಿತಂತೆ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆಯಾ ಪ್ರಸ್ತಾವನೆ? ತಾನೇ ಮಾಡಿದಂತ ಎಡವಟ್ಟಿಗೆ ಬೆಲೆ ಕಟ್ಟಲು ಮುಂದಾಯ್ತಾ ಬಿಬಿಎಂಪಿ? ಗ್ರೇಟರ್ ಬೆಂಗಳೂರು ಆಗೋಕೆ ಹೊರಟಂತ ಬಿಬಿಎಂಪಿಯ ಅಸಲಿ ಕತೆ ನೋಡಿ. ಹೆಸರಿಗೆ I T city, ಆದ್ರೆ ಇಲ್ಲಿ ಅಲ್ಲಿ ಅಗತ್ಯವಾದಂತಹ ಶಿಕ್ಷಕರ ಸಂಖ್ಯೆನೇ ಇಲ್ಲ. guarantee news ಬಿಚ್ಚಿಡ್ಲಿದೆ ಬಿಬಿಎಂಪಿ ಶಾಲೆಯ ವಾಸ್ತವ ಸ್ಥಿತಿಯನ್ನ. ಬಿಬಿಎಂಪಿ ಶಾಲೆಯಲ್ಲಿ ಇದೆಯಂತೆ ಶೇಕಡ ಎಂಬತ್ತೊಂದರಷ್ಟು ಶಿಕ್ಷಕರ ಕೊರತೆ, ಎಂಬತ್ತೊಂದರಷ್ಟು. ಬಿಬಿಎಂಪಿ ಅಧೀನದಲ್ಲಿವೆ ಒಟ್ಟು ನೂರ ನಲವತ್ತೆರಡು ಶಿಕ್ಷಣ ಸಂಸ್ಥೆಗಳು. ನೂರ ನಲವತ್ತೆರಡು ಶಿಕ್ಷಣ ಸಂಸ್ಥೆಗಳ ಪೈಕಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆ ಶೇಕಡ ಎಂಬತ್ತೊಂದರಷ್ಟು. ಏಳ್ನೂರ ಹದಿನಾರು ಹುದ್ದೆಗಳ ಪೈಕಿ ಭರ್ತಿಯಾಗಿರೋದು ಕೇವಲ ನೂರ ನಲವತ್ತೇಳು ಮಾತ್ರ. ಗಮನಿಸ್ತಾ ಇದೀವಿ ಆ ಬಗ್ಗೆ ಡೀಟೇಲ್ಸ್ ಅನ್ನ ಕೂಡ ನಾವು ನೋಡಿ. ಅತಿಥಿ ಶಿಕ್ಷಕರ ಮೂಲಕ ಈ ಶಿಕ್ಷಣವನ್ನ ನೀಡ್ತಿರುವಂತಹ ಬಿಬಿಎಂಪಿ ಒಟ್ಟಿನಲ್ಲಿ ಮತ್ತೆ ಮತ್ತೆ ಒಂದಾದ್ಮೇಲೆ ಒಂದು ಸಮಸ್ಯೆಯನ್ನ ತನ್ನ ಮೇಲೆ ಹಾಕೊಂತಾನೆ ಇದೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಬಿಬಿಎಂಪಿಯ ವ್ಯಾಪ್ತಿಯಲ್ಲಿ ಏನಿದೆಯಲ್ಲ, ಇಲ್ಲಿ ಶಿಕ್ಷಣ ಸಂಸ್ಥೆಗಳು ಈಗ ರಾಜ್ಯ ಸರ್ಕಾರದ ಹೆಗಲಿಗೆ ಹೋಗುತ್ತಾ? ಆ ಬಗ್ಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆಯಾ? ಇದು ಇವತ್ತು ನಿನ್ನೆಯ ವಿಚಾರವಲ್ಲ, ಹಲವು ತಿಂಗಳಿನಿಂದಲೂ ಕೂಡ ಈ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆಗಳಾಗ್ತಿತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಉಲ್ಲಾಸ, ಈ ವಿಚಾರ ಏನಿದೆಯಲ್ಲ ದೊಡ್ಡ ಮಟ್ಟಕ್ಕೆ ಈ ಹಿಂದಿನದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಗ್ರೇಟರ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಎಲ್ಲ ಓಕೆ, ಬಟ್ ಇಲ್ಲಿ ಬಿಬಿಎಂಪಿ ವ್ಯಾಪ್ತಿಗೆ ಬರುವಂತ ಶಿಕ್ಷಣ ಸಂಸ್ಥೆ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ ಅನ್ನುವಂತ ದೊಡ್ಡ ಮಟ್ಟದ ಪ್ರಶ್ನೆ ಇತ್ತು. ಸದ್ಯ ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆಯಾ? ಏನೆಲ್ಲ ಅಪ್ಡೇಟ್ಸ್ ಇದೆ ಉಲ್ಲಾಸ್?
ಅಖಿಲೇಶ್, ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಸುಮಾರು ನೂರ ನಲವತ್ತೆರಡು ಅಂದ್ರೆ ಹೈಸ್ಕೂಲ್ ಆಗಿರ್ಬೋದು, ಮಿಡ್ಲ್ ಸ್ಕೂಲ್ ಆಗಿರ್ಬೋದು, ಪ್ರೈಮರಿ ಸ್ಕೂಲು, ಅಂದ್ರೆ ನೂರ ನಲವತ್ತೆರಡು ಶಿಕ್ಷಣ ಸಂಸ್ಥೆಗಳಿದಾವೆ. ಇವೆಲ್ಲವನ್ನು ಕೂಡ ನಮ್ ಕೈಯಲ್ಲಿ ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಸರ್ಕಾರನೇ ಇದ್ರ ಬಗ್ಗೆ ನಿರ್ವಹಣೆ ಮಾಡಿದ್ರೆ ಸೂಕ್ತ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಪತ್ರವನ್ನ ಬಿಬಿಎಂಪಿ ಬರೆದಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕೆಂತಂದ್ರೆ ಬಿಬಿಎಂಪಿಯಲ್ಲಿ ಇರುವಂತಹ ಬಹುತೇಕ ಶಾಲಾ ಕಾಲೇಜುಗಳಲ್ಲಿ ಎಂಬತ್ತೊಂದು ಪರ್ಸೆಂಟ್ ಟೀಚರ್ಸ್ ಗಳ ಕೊರತೆ ಜಾಸ್ತಿ ಕೊರತೆ ಇರುವಂತದ್ದು. ಅದರಲ್ಲೂ ವರ್ಷದಿಂದ ವರ್ಷಕ್ಕೆ ಅತಿಥಿ ಶಿಕ್ಷಕರ ಮೂಲಕನೇ ಪಾಠ ಮಾಡಿಸುವಂತ ಕೆಲಸವನ್ನ ಬಿಬಿಎಂಪಿ ಮಾಡ್ತಾ ಇದೆ. ಹೀಗಾಗಿನೇ ಬಿಬಿಎಂಪಿ ಪ್ರತಿ ಬಾರಿ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಫಲಿತಾಂಶಗಳಲ್ಲಿ ಪ್ರತಿ ವರ್ಷನೂ ಕೂಡ ಕುಂಠಿತ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಶಿಕ್ಷಣ ಸಂಸ್ಥೆಗಳಿಗೆ ಸಮರ್ಪಕವಾಗಿ ಶಿಕ್ಷಕರನ್ನ ಪೂರೈಕೆ ಮಾಡುವಂತ ಕೆಲಸ ಬಿಬಿಎಂಪಿ ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇದೆ. ಜೊತೆಗೆ ಇನ್ನೊಂದು ಮೂಲಗಳ ಪ್ರಕಾರ ಒಬ್ಬ ಪರ್ಮನೆಂಟ್ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ರೆ ಅವ್ರಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ವೇತನವನ್ನು ಕೊಡಬೇಕು. ಆದ್ರೆ ಅದೇ ಒಂದು ವೇತನದಲ್ಲೇನೆ ಇಬ್ಬರಿಂದ ಮೂವರು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡು ನಾವು ಪಾಠವನ್ನ ಮಾಡಬಹುದು ಅನ್ನುವಂತಹ ಒಂದು ಮನಸ್ಥಿತಿಗೆ ಬಿಬಿಎಂಪಿ ಅಧಿಕಾರಿಗಳು ಬಂದಿದ್ದಾರೆ ಅನ್ನುವಂಥದ್ದು ಗೊತ್ತಾ.
ಸುಮಾರು ಎಂಬತ್ತ ಒಂದು ಪರ್ಸೆಂಟ್ ಕಡಿಮೆ ಏನಲ್ಲ, ಏಳ್ನೂರ ಹದಿನಾರು ಶಿಕ್ಷಕರ ಪೈಕಿ ಕೇವಲ ಪರ್ಮನೆಂಟ್ ಶಿಕ್ಷಕರು ಇರುವಂತದ್ದು ನೂರ ನಲವತ್ತೇಳು ಮಾತ್ರ.
ಹ್ಮ್ ಹ್ಮ್
ಅಂದ್ರೆ ಎಂಬತ್ತೊಂದು ಪರ್ಸೆಂಟ್ ಪೂರ್ಣ ಪ್ರಮಾಣದ ಶಿಕ್ಷಕರ ಕೊರತೆ ಬಿಬಿಎಂಪಿಯಲ್ಲಿ ಬಿಬಿಎಂಪಿ ಶಾಲೆಗಳಲ್ಲಿ ಕಾಡ್ತಾ ಇದೆ. ಹೀಗಾಗಿನೇ ಫಲಿತಾಂಶನೂ ಕೂಡ ಕಡಿಮೆ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಆರ್ಥಿಕವಾಗಿ ಸಬಲೀಕರಣ ಆಗುವಂತಹ ನಿಟ್ಟಿನಲ್ಲಿ ಬಿಬಿಎಂಪಿ ಕೈಚೆಲ್ಲಿದೆ ಅಂತ ಹೇಳ್ಬೋದು. ಹಾಗಾಗಿನೇ ಶಿಕ್ಷಣ ಸಂಸ್ಥೆಗಳನ್ನ ನಮ್ಮ ಕೈಲಿ ನಡ್ಕೊಳ್ಳ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನೀವೇನೇ ಇದನ್ನ ನಡೆಸಿ ಅನ್ನುವಂತಹ ಒಂದು ಪತ್ರವನ್ನ ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಆದ್ರೆ ರಾಜ್ಯ ರಾಜ್ಯ ಸರ್ಕಾರ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಸ್ಪಷ್ಟನೆಯನ್ನ ಕೊಟ್ಟಿಲ್ಲ, ಅಂತಿಮವಾದಂತಹ ತೀರ್ಮಾನವನ್ನ ಕೈಗೊಂಡಿಲ್ಲ. ಸೊ ಒಂದ್ ವೇಳೆ ಬಿಬಿಎಂಪಿ ಮನವಿಗೆ ಏನಾದ್ರು ರಾಜ್ಯ ಸರ್ಕಾರ ಸ್ಪಂದನೆ ಮಾಡಿದ್ದೇ ಆದಲ್ಲಿ ಮುಂಬರುವ ಶೈಕ್ಷಣಿಕ ವರ್ಷದಿಂದ ಬಿಬಿಎಂಪಿಯ ಶಾಲೆಗಳು ಸಂಪೂರ್ಣವಾಗಿ ರಾಜ್ಯ ಶಿಕ್ಷಣ ಇಲಾಖೆ ಅಂದ್ರೆ ರಾಜ್ಯ ಸರ್ಕಾರದ ಸುಪರ್ದಿಗೆ ಹೋಗುವಂತ ಸಾಧ್ಯತೆಗಳಿದಾವೆ.
ಓಕೆ
ಅಖಿಲೇಶ್.
ಎಸ್, ಧನ್ಯವಾದಗಳು ಉಲ್ಲಾಸ್ ತಮ್ಮೆಲ್ಲ ಮಾಹಿತಿಗೆ.